ಸರ್, ನಮ್ಮ ಹೆಸರು ಶ್ರೀನಿವಾಸ ಅಂತ. ನಮ್ಮದು Gudibande ತಾಲೂಕು. ಹಿಂಗೆ ನಮ್ಮ ಮೇಲೆ, ನಮ್ಮ ತಾಯಿ ಮೇಲೆ ಈ ಥರ ಮಾಡವನೆ, ಈ ಥರ ಮಾಡವನೆ. ನಮ್ಮ ತಾಯಿ ಮೇಲೆ ಈ ಥರ ರೇಪ್ ಅಟೆಂಪ್ಟ್ ಮಾಡವನೆ. ಮಾಡಿಬಿಟ್ಟು ನಮ್ಮ ಮೇಲೇ ಗಲಾಟೆಗೆ ಬರ್ತಾನೆ ಯಾವಾಗಲೂ ಕುಡಿದ್ಬಿಟ್ಟು. ಅವನು ಈ ಥರ ಮಾಡವನೆ. ಪ್ರಪಂಚದಲ್ಲಿ ಯಾರಿಗೂ ಆಗಬಾರ್ದು ಶಿಕ್ಷೆ, ಆ ಥರ ಶಿಕ್ಷೆ ಆಗಬೇಕು. ಯಾರು ಈ ಥರ ಮಾಡಬಾರ್ದು ಅಂತ ಶಿಕ್ಷೆ ಕೊಡಬೇಕು ಅವನಿಗೆ.
ಲಯನ್ ಟಿವಿಗೆ ಸ್ವಾಗತ. ನಾನು ಬಸವರಾಜ್. ಇದು ಎಷ್ಟರ ಮಟ್ಟಿಗಿನ ಹೇಯಕರವಾದ ಕೇಸ್ ಅಂದರೆ, ಖುದ್ದು ಜಡ್ಜ್ ಆ ಎಲ್ಲ ವಾದವನ್ನು ಕೇಳುವಾಗ ಸಂಕಟಪಟ್ಟಿದ್ದಾರೆ. ಆ ಕೋರ್ಟ್ ಅಂಗಳದಲ್ಲಿದ್ದಂತಹ ಬಹುಪಾಲು ಜನ ಆ ಆಪಾದಿತ ಸ್ಥಾನದಲ್ಲಿ ಯಾರಿದ್ದ ಅವನಿಗೆ ಕಪಾಳಕ್ಕೆ ಎರಡು ಹೊಡಿಬೇಕು ಅನ್ನಿಸುವಷ್ಟರ ಮಟ್ಟಿಗೆ ಇನ್ನೂ ದೊಡ್ಡ ಮಟ್ಟದಲ್ಲೇ ಅವನಿಗೆ ಶಿಕ್ಷೆ ಕೊಡಬೇಕು ಅನ್ನೋ ಕೋಪದಲ್ಲಿ ಇದ್ದರು. ಕಾರಣ ಇಷ್ಟೇ, ಹೆತ್ತ ತಾಯಿಯನ್ನು, ಅದು ಕೂಡ 65 ವರ್ಷದ ತಾಯಿಯನ್ನು, ಅವನು 38 ವರ್ಷದ ಮಗ. ನೋಡಿ, ಅವನಿಗಿಂತ ದೊಡ್ಡವರಿಬ್ಬರಿದ್ದಾರೆ, ಅಕ್ಕ ಇದ್ದಾಳೆ, ಅಣ್ಣ ಇದ್ದಾನೆ. ಆ ಅಣ್ಣನೇ ಈ ವಿಡಿಯೋದ ಆರಂಭಕ್ಕೂ ಮುನ್ನ ಒಂದು ಹೇಯ ಕೃತ್ಯ ಏನಾಯಿತು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅಶೋಕ್ ಅಂತ ಅವನ ಹೆಸರು. ಆಕೆ ತಾಯಿ ಅನ್ನೋದನ್ನು ನೋಡಿದೆ ಕುಡಿದ ಮತ್ತಿನಲ್ಲಿ ಒಂದು ನೀಚ ಕೃತ್ಯವನ್ನು ಎಸಗಿದ್ದ. ಆಗಲೂ ಕೂಡ ಆ ತಾಯಿ ಸುಮ್ಮನೆ ಇದ್ಲೇನೋ, ಯಾಕಂದರೆ ರಾತ್ರಿ 10 ಗಂಟೆ ಸಮಯ, ಆಗಸ್ಟ್ 4ನೇ ತಾರೀಕು 2024ನೇ ಇಸ್ವಿ, ಸರಿಸುಮಾರು ಒಂದು ವರ್ಷ ಮುಗಿದಿದೆ ಹೆಚ್ಚು ಕಡಿಮೆ. ಆ ರಾತ್ರಿ ಅಪ್ಪ ಅಮ್ಮ ಇಬ್ಬರು ಮಲಗಿದ್ದಾರೆ. ಅಶೋಕ್ ಮನೆಗೆ ಬಂದಿದ್ದಾನೆ. ಮನೆಯ ಹಿಂದೆ, ಯಾಕಂದರೆ ಹೊರಗಡೆ ಅಪ್ಪ ಅಮ್ಮ ಮಲಗಿದ್ದಾರೆ, ಮನೆಯ ಹಿಂದೆ ಒಂದು ತಿಪ್ಪೆ, ಅಲ್ಲಿಗೆ ತಾಯಿಯನ್ನು ಕರ್ಕೊಂಡು ಹೋಗ್ತಾನೆ. ಆಕೆ ಕೇಳ್ತಾಳೆ, ಯಾಕಪ್ಪ ಏನು ಸಮಸ್ಯೆ ಅಂತ. ಮತ್ತಿನಲ್ಲಿ ಬೈದಿದ್ದಾನೆ. ಅನಂತರದಲ್ಲಿ ಮನುಷ್ಯ ಅನಿಸುವಂಥವರು ಅಥವಾ ಅನ್ನ ತಿನ್ನುವಂಥವರು ಯಾರೂ ಕೂಡ ಮಾಡದಂತಹ ಒಂದು ಘೋರ ಅಪರಾಧ. ಅದನ್ನು ಘೋರ ಅಪರಾಧ ಅನ್ನೋದಕ್ಕಿಂತಲೂ ಕ್ಯಾಮ್ರಾ ಮುಂದೆ ಇರೋದ್ರಿಂದ ಸ್ವಲ್ಪ ಸಭ್ಯ ಶಬ್ದಗಳನ್ನೇ ಬಳಸಬೇಕಾಗತ್ತೆ ಇವನ ಬಗ್ಗೆ. ಆಕೆ ಆ ನಂತರದಲ್ಲಿ ಆಸ್ಪತ್ರೆಯಲ್ಲಿ ವಿವರಿಸಿದ ಒಂದೊಂದು ಸಾಲುಗಳು ಕೂಡ ಈ ಜಗತ್ತಲ್ಲಿ ಇನ್ನು ಹೇಗೆ ಮಕ್ಕಳನ್ನು ಸಾಕಬೇಕಿದೆ, ಇನ್ನು ಹೇಗೆ ಆ ಮಕ್ಕಳಿಗೆ ಪಾಠ ಕಲಿಸಬೇಕಿದೆ, ಅವರನ್ನು ತಿದ್ದಿ ತೀಡಿ ಒಬ್ಬ ಆದರ್ಶ ವ್ಯಕ್ತಿಯನ್ನಾಗಿ ಮಾಡಬೇಕಿದೆ ಅನ್ನೋದನ್ನು ಪೋಷಕರು ಯೋಚಿಸಬೇಕಾದಂತಹ ಸ್ಥಿತಿಗೆ ಈ ಕೇಸ್ ನಿಲ್ಲಿಸಿದೆ.
ಅವನಿಗೂ ಮದುವೆ ಆಗಿತ್ತು. ಅವನ ಹೆಂಡತಿ ಇವನನ್ನು ಬಿಟ್ಟೋಗೋದಕ್ಕೂ ಕಾರಣ ಇದೇ ಕುಡಿತ ಮತ್ತು ಇವನ ಈ ನೀಚ ಕೃತ್ಯಗಳು. ನೋಡಿ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ Gudibande ತಾಲೂಕಿನ ಒಂದು ಗ್ರಾಮದಲ್ಲಿ ನಡೆದಂತಹ ಒಂದು ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಈಗ ಮಹತ್ವದ ಒಂದು ಜಡ್ಜ್ಮೆಂಟನ್ನು ಕೊಟ್ಟಿರುವಂಥದ್ದು. ಈ ಪ್ರಕರಣದಲ್ಲಿ, ಯಾಕಂದರೆ ಪತ್ರಿಕಾ ಪ್ರಕಟಣೆ ಇದೆ, ಪೊಲೀಸ್ ಅಧೀಕ್ಷಕರಾದ ಶ್ರೀ ಕುಶಾಲ್ ಚೌಕ್ಸೆ IPS ಸಾಹೇಬರ ಹಾಗೂ ಮಾನ್ಯ DYSP Shri Shivakumar ಅವರ ಮಾರ್ಗದರ್ಶನದಲ್ಲಿ ಶ್ರೀ ನಯಾಜ್ ಬೇಗ್ CPI Gudibande circle ರವರು ಗುಣಾತ್ಮಕ ತನಿಖೆಯನ್ನು ಕೈಗೊಂಡು ಘನ ನ್ಯಾಯಾಲಯಕ್ಕೆ ಆರೋಪಿಯ ವಿರುದ್ಧ ಅಂತಿಮ ದೋಷಾರೋಪಣಾ ಪತ್ರವನ್ನು ಸಲ್ಲಿಸಿಕೊಂಡಿದ್ದು, ಘನ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಮಾನ್ಯ ಶ್ರೀ ಕಾಂತರಾಜು SV ಸಾಹೇಬರು ಈ ಪ್ರಕರಣದ ವಿಚಾರಣೆಯನ್ನು ನಡೆಸಿ ಆರೋಪಿತನಾದ ಅಶೋಕ್ ಬಿನ್, ಅವ್ರ ತಂದೆ ಹೆಸರಿದೆ, ಅವರು ಅಪರಾಧ ಎಸಗಿರುವುದು ರುಜುವಾತಾಗಿದೆ ಎಂದು ಆರೋಪಿಯ ವಿರುದ್ಧ ಕಲಂ 64 ಭಾರತೀಯ ನ್ಯಾಯ ಸಂಹಿತೆ 2023ರ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಹಾಗೂ 25,000 ರು ದಂಡ ವಿಧಿಸಿ ದಿನಾಂಕ 4/12/2025ರಂದು ತಮ್ಮ ತೀರ್ಪನ್ನು ನೀಡಿರುತ್ತಾರೆ. ಈ ಪ್ರಕರಣದಲ್ಲಿ ಸರ್ಕಾರದ ಪರವಾಗಿ ಶ್ರೀಮತಿ ಜಹಿದಾ ಬಾನು ಡಿ ಖನ್ನೋಳಿ ಸರ್ಕಾರಿ ಅಭಿಯೋಜಕರು ವಾದ ಮಂಡಿಸಿ ಆರೋಪಿಗೆ ಶಿಕ್ಷೆ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಹಿತಾ ಬಾನು ಮೇಡಮ್, ನಿಮಗೊಂದು ದೊಡ್ಡ ನಮಸ್ಕಾರ. ನೀವು ಒಬ್ಬ ಹೆಣ್ಣು ಮಗಳಾಗಿ ಒಂದು ತಾಯಿಯ ಧರ್ಮವನ್ನು, ಆ ತಾಯಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನು ಮಾಡಿದ್ದೀರಿ. ಜಹಿದಾ ಮೇಡಮ್, ನಿಮಗೆ ದೊಡ್ಡದೊಂದು ನಮಸ್ಕಾರ. ಇಡೀ ಪ್ರಕರಣವನ್ನು ನೀವು ತುಂಬ ಸೂಕ್ಷ್ಮವಾಗಿ ನೋಡಿದ್ರೆ ಆರಂಭದಿಂದ ಇಲ್ಲಿಯ ತನಕ ಅಲ್ಲಿನ ಪೊಲೀಸರು ಮತ್ತು ಜಹಿದಾ ಬಾನು ಇವರು ಸರ್ಕಾರಿ ಅಭಿಯೋಜಕರು ಆ ತಾಯಿಯ ಪರವಾಗಿ ಧ್ವನಿ ಎತ್ತಿದ್ರು. ಇಲ್ಲಿ ತುಂಬ ಸೂಕ್ಷ್ಮವಾಗಿ ಅಲ್ಲಿನ ಕೆಲ ಪತ್ರಕರ್ತರನ್ನು ನಾನು ಮಾತಾಡಿಸಿದಾಗ ಅಲ್ಲಿನ ಸ್ನೇಹಿತರು ಇದ್ದಾರೆ. ಆ ತಾಯಿ ಹಾಳಾಗೋಗ್ಲಿ ಬಿಟ್ಬಿಡ್ರಿ ಅನ್ನುವಷ್ಟರ ಮಟ್ಟಿಗೆ ಕ್ಷಮೆ ಕೊಟ್ಟಿದ್ಲು. ಆದರೆ ಆಕೆಯ ಮೇಲಾದಂತಹ ಮಾನಸಿಕ ಘಾಸಿ, ದೈಹಿಕ ಹಲ್ಲೆ ಯಾರೂ ಕೂಡ ಒಪ್ಪುವ ರೀತಿಲಿರಲಿಲ್ಲ. ಆ ಊರಿನ ಜನ ಕ್ಯಾಕರಿಸಿ ಉಗ್ತಿದ್ದಾರೆ ಇವನಿಗೆ, ಸಿಕ್ಕರೆ ಚಚ್ಚಿ ಬಿಸಾಕೋರಿದ್ರು. ವಿಶೇಷ ಅಂದರೆ ಇದೇ ಅಶೋಕನ ಅಣ್ಣ ಖುದ್ದಾಗಿ ಬಂದು ಅಮ್ಮನ ಹೇಳಿಕೆಯನ್ನು ದಾಖಲಿಸಿ, ಅವರು ದೂರು ದಾಖಲಿಸಿದ ಮೇಲೇನೆ ಈ ಕೇಸ್ ಇಲ್ಲಿಗೆ ಬಂದು ನಿಂತಿರುವಂಥದ್ದು. ಯಾವ ಸಮಾಜದಲ್ಲಿ ನಾವಿದ್ದೀವಿ, ಎತ್ತ ಈ ಸಮಾಜ ಹೋಗ್ತಿದೆ?
ಅತ್ಯಾಚಾರಿಗಳನ್ನು ಕಾಪಾಡೋಕೆ ವ್ಯವಸ್ಥೆಗಳೇ ನಿಂತಿರೋ ಸಂದರ್ಭದಲ್ಲಿ ಒಬ್ಬ ತಾಯಿಯ ಮೇಲೆ, ಅದು 65 ವರ್ಷದ ವೃದ್ಧೆಯ ಮೇಲೆ 38 ವರ್ಷದ ಮಗ ದೌರ್ಜನ್ಯ ಎಸಗ್ತಾನೆ. ಅದನ್ನು ಅರಗಿಸಿಕೊಂಡು ನಿನ್ನನ್ನೂ ಕೊಲ್ತೀನಿ, ಗಂಡನ್ನೂ ಕೊಲ್ತೀನಿ, ಅಣ್ಣನ್ನೂ ಕೊಲ್ತೀನಿ ಅನ್ನುವಂತಹ ಬೆದರಿಕೆಯನ್ನು ಹಾಕ್ತಾನೆ. ಅಂದರೆ ಎಲ್ಲಿ ನಾವು ತಾಯಿ ಎನ್ನುವಂತಹ ದೊಡ್ಡ ಧರ್ಮವನ್ನು ಉಳಿಸೋಕೆ ನಾವು ಸಜ್ಜಾಗಿದ್ದೀವಿ? ಒಂದು ಸೌಜನ್ಯ ಕೇಸೇ ಎಕ್ಸಾಂಪಲ್ ತಗೊಳ್ಳಿ. ಆಕೆಗೆ ನ್ಯಾಯ ಸಿಗದಂತೆ ಎಷ್ಟು ಸಾಧ್ಯವೋ ಅಷ್ಟು ತುಳಿದು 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 ಬಿಸಾಕಿದ್ರು. ಇನ್ನು ಇಂತಹ ಸಣ್ಣ ಸಣ್ಣ ಪ್ರಕರಣಗಳು, ಇಲ್ಲಿ ಆ ಪ್ರಕರಣದಲ್ಲಿನ ಪ್ರತಿಯೊಂದು ಹೆಸರುಗಳು ಆ ಪತ್ರಿಕಾ ಪ್ರಕಟಣೆಯಲ್ಲಿ ಉಲ್ಲೇಖ ಆಗಿದೆ. ಆದರೆ ಅವರ ಹೆಸರನ್ನು ಹೇಳಿದ್ರೆ ಅವರಿಗೆ ವೈಯಕ್ತಿಕವಾಗಿ ಒಂದಷ್ಟು ಸಮಸ್ಯೆಗಳಾಗಬಹುದು, ಆ ಊರಿಂದು ಮತ್ತೊಂದು ಮಗದೊಂದು. ಆರಂಭದಿಂದ ಇಲ್ಲಿ ತನಕ ಅವನು ಇಂಥದ್ದೇ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾನೆ. ಹೆಂಡತಿ ಬಿಟ್ಟೋಗ್ಲಿಕ್ಕೂ ಇಂಥದ್ದೇ ಕಾರಣ. ಫಸ್ಟ್ ಆಫ್ ಆಲ್ ಮತ್ತೂ ಒಂದ್ಸಲ ಹೇಳಬೇಕು, ಗಂಡು ಮಕ್ಕಳನ್ನು ಹೆರುವ ಬದಲು ಎತ್ತರೂ ಕೂಡ ಅವರನ್ನು ಸರಿಯಾಗಿ ಸಾಕಲಿಕ್ಕೆ, ಅವರನ್ನು ತಿದ್ದಿ ತೀಡಲಿಕ್ಕೆ, ಸನ್ಮಾರ್ಗದಲ್ಲಿ ನಡೆಯೋ ರೀತಿ ಅವರನ್ನು ಬಗ್ಗಿಸ್ಲಿಲ್ಲ ಅಂದರೆ ನಾಯಿಗಳನ್ನು ಸಾಕೋದ್ ಮೇಲೂ, ಇದು ನನಗೂ ಅನ್ವಯಿಸುತ್ತೆ. ಗಂಡು ಮಕ್ಕಳನ್ನು ಹೆತ್ತು ಬೀದಿಗೆ ಬಿಡೋದಕ್ಕಿಂತಲೂ ನಾಯಿಗಳನ್ನು ತಂದು ಸಾಕೋದ್ ಮೇಲೂ. ಯಾಕಂದರೆ ಹೊರಗೆ ಬಂದಾಗ ಅದು ಯಾರೇ ಆಗಿರಲಿ, ನನ್ನ ಮನೆಯ ನನ್ನ ಮಗನೇ ಆಗಿರಲಿ, ಯಾರೇ ಆಗಿರಲಿ, ಒಂದು ಬೇರೆ ಹೆಣ್ಣು ಮಕ್ಕಳನ್ನೂ ಕೂಡ ಅವರಲ್ಲೂ ಕೂಡ ಒಂದು ತಾಯಿಯನ್ನು, ಒಬ್ಬ ಅಕ್ಕನನ್ನು ನೋಡದ ಹೋದರೆ ಇನ್ಯಾವ ಸಂಸ್ಕಾರ ಅವನಿಗೆ ಕಲಿಸಿರ್ತೀವಿ. ಇಲ್ಲೂ ಕೂಡ ಈ ಪ್ರಕರಣದಲ್ಲೂ ಕೂಡ ಇವನು ಇಷ್ಟರ ಮಟ್ಟಿಗೆ ದೌರ್ಜನ್ಯ ಎಸಗಿದಾನೆ, ಅದು ತಾಯಿ ಮೇಲೆ ಅಂದರೆ ಅಲ್ಲಿನ ಜನ, ಸಮಾಜ ಎಲ್ಲವೂ ಕೂಡ ಹೊಣೆಗಾರರಾಗಿರ್ತಾರೆ. ಅದು ಧರ್ಮಸ್ಥಳದ ಕೇಸು ಕೂಡ ಆಗತ್ತೆ, ಸೌಜನ್ಯ ಕೇಸ್. ಯಾವುದಾದ್ರೂ ತಪ್ಪು ಆಗ್ತಿದೆ ಅಂದಾಗ ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಅದು ಯಾಕಪ್ಪ ಬೇಕು ನಮ್ಮ ಮುಸಾಬರಿ ಅಂತ ಬಿಟ್ಟು ಬಂದು ಬಿಟ್ಟರೆ, ಅದು ನಮ್ಮ ಮಗು ಅಲ್ಲ ಅಂತ ನಾವು ಎದ್ದು ಬಂದು ಬಿಟ್ಟರೆ, ಒಂದು ವೇಳೆ ನಾವು ಈ ಕಡೆ ಬಂದ ಮೇಲೆ ಆ ಮಗು ನಮ್ಮದೇ ಅಂತ ಗೊತ್ತಾದರೆ ನಾವೇನು ಮಾಡಲಿಕ್ಕಾಗತ್ತೆ? ಸಾಮಾಜಿಕ ಹೊಣೆಗಾರಿಕೆಗಳು ಮುಖ್ಯ ಆಗತ್ತೆ. ಜೊತೆಲಿ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಇಲ್ಲ ಅಂದರೆ ಯಾಕೆ ಬೇಕಪ್ಪ ನಮ್ಮ ಮೇಲೆ ಕೇಸ್ ಜಡ್ದು ಬಿಟ್ಟವರು ಅನ್ನುವ ಸ್ಥಿತಿಗೆ ನಮ್ಮ ಪೊಲೀಸರು ಇವತ್ತಿನ ವ್ಯವಸ್ಥೆಯನ್ನು ತಂದಿದ್ದಾರೆ. ಸಾಕ್ಷಿ ಹೇಳಲಿಕ್ಕೆ ಜನ ಹೆದರೋ ರೀತಿಯಲ್ಲಿ ಮಾಡಿಟ್ಟಿದ್ದಾರೆ ಅಂದರೆ ಅದು ಬೇರೊಬ್ಬರ ಹೊಣೆನೂ ಆಗಿದೆ. ಸಮಾಜದಲ್ಲಿ ಏನೇ ಆದ್ರೂ ಎಲ್ಲರೂ ಕೂಡ ಅವರವ್ರ ಕೈ ತೊಳ್ಕೊಂಡು ನಮಗೆ ಬೇಡ ಇದು ಅಂತ ಎದ್ದು ಬರ್ತಿದ್ದಾರೆ ಅಂದರೆ ಅಂತಹ ಸ್ಥಿತಿಗೆ ಜನರನ್ನ ಮತ್ತು ಇಡೀ ವ್ಯವಸ್ಥೆಯನ್ನು ತಳ್ಳಿರೋದು ಪೊಲೀಸ್ ವ್ಯವಸ್ಥೆ. ಜನಸ್ನೇಹಿ ವ್ಯವಸ್ಥೆ ಇಲ್ಲ ಅಂದರೆ ಎಷ್ಟೋ ಜನ ಪತ್ರಕರ್ತರು ಹೋದಾಗ ಅವರು ಪತ್ರಕರ್ತರಲ್ಲ ಅನ್ನೋದು ಗೊತ್ತಾಗೋಕ್ಕಿಂತ ಮುಂಚೆ ಪೊಲೀಸರ ಭಾಷೆ ಅದ್ಭುತವಾಗಿರುತ್ತೆ.
ಅಮ್ಮ, ಅಕ್ಕ, ಮತ್ತೊಂದು ಮಗ್ದೊಂದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆತ ಪತ್ರಕರ್ತ ಅನ್ನೋದು ಗೊತ್ತಾದ್ಮೇಲೆ, ಸರ್ ಮೊದಲೇ ಹೇಳಬೇಕಲ್ವ ಸರ್, ನೀವು ಯಾಕೆ ಹೇಳಲಿಲ್ಲ ನಮಗೆ ಅಂತ ಉಲ್ಟಾ ಹೊಡಿತಾರೆ. ಇನ್ನು ಯಾರೋ ಸಾಮಾನ್ಯರು, ಅನಕ್ಷರಸ್ಥರು, ಈ ಗ್ರಾಮೀಣ ಭಾಗದ ಜನ ಅಲ್ಲಿಗೆ ಹೋಗ್ಬಿಟ್ರೆ ಪೊಲೀಸರ ಭಾಷೆ ಇನ್ನೂ ಮಹಾದ್ಭುತವಾಗಿರುತ್ತೆ. ಆ ಪುಣ್ಯಾತ್ಮರು ಪೊಲೀಸರೇ ಅದನ್ನು ನೆಚ್ಕೋಬೇಕು. 99% ಪೊಲೀಸರಿಗಿರ್ತಾರೆ, ಯಾರೋ ಒಬ್ಬರು ತುಂಬ ಉತ್ತಮ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಆದರೆ ಇಲ್ಲಿ ಈ ಅಶೋಕ್ ಅನ್ನುವ ನೀಚ, ನಿಕೃಷ್ಟ, ಇವನು ಮನುಷ್ಯನಾಗೋದಕ್ಕೆ ಯಾವ ಅರ್ಹತೆನೂ ಇಲ್ಲ. ಫಸ್ಟ್ ಆಫ್ ಆಲ್ ಇವನು ಪರಿವರ್ತನಾ ಕೇಂದ್ರ ಅನ್ನೋ ಜೈಲಿಗೆ ಪರ್ಮನೆಂಟಾಗಿ ತಳ್ಳೋದ ಮೇಲೂ ಇವನನ್ನು ಹೊರಗಡೆ ಬಿಟ್ಟರೆ ಇನ್ನೂ ಕೂಡ ಇಂಥದ್ದೇ ಕೃತ್ಯಗಳನ್ನು ಎಸಗೋದ್ರಲ್ಲಿ ಯಾವ ಅಚ್ಚರಿನೂ ಇಲ್ಲ. ತಾಯಿಯನ್ನು ನಾಚಿಕೆ ಆಗಬೇಕು.